ಗಂಗಾವತಿ ನಗರದ ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ಕರ್ನಾಟಕ ರಾಜ್ಯದಾದ್ಯಂತ ಗ್ರಾಮಾಡಳಿತ ಅಧಿಕಾರಿಗಳ ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಎರಡನೇ ಹಂತದ ಅನಿರ್ದಿಷ್ಟ ಮುಷ್ಕರಕ್ಕೆ ಕೊಪ್ಪಳ ಜಿಲ್ಲಾ ಘಟಕದ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಬಸವರಾಜ ಮ್ಯಾಗಳಮನಿ ಹಾಗೂ ಸದಸ್ಯರು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದರು. ಗ್ರಾಮಾಡಳಿತ ಅಧಿಕಾರಿಗಳ ತಾಲೂಕಾ ಘಟಕ ತಹಸೀಲ್ದಾರ್ ಕಾರ್ಯಾಲಯದ ಬಗ್ಗೆ ನಡೆಸುತ್ತಿರುವ ಅನಿರ್ದಿಷ್ಟ ಮುಷ್ಕರ ಮೂರನೆಯ ದಿನವಾದ ಬುಧವಾರ ತೆರಳಿ ಪ್ರತಿಭಟನಾ ನಿರತ ನೌಕರರೊಂದಿಗೆ ಚರ್ಚಿಸಿ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುವುದಾಗಿ ಹೇಳಿದರು. ನೌಕರ ರಘುರಾಮ್ ನಾಯಕ್ ಮಾತನಾಡಿ, ನಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು. ಈಗಾಗಲೇ ಪ್ರಸ್ತಾವನೆಯಲ್ಲಿ ನಾವು ಕೇಳಿದಂತೆ ಇಪ್ಪತ್ತೆರಡು ಬೇಡಿಕೆಗಳನ್ನು ಸರ್ಕಾರ ಗಮನಕ್ಕೆ ತೆಗೆದುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಸಮಿತಿ ಸದಸ್ಯರಾದ ರಾಘವೇಂದ್ರ ಕಡೆಬಾಗಿಲು, ಸಾಬಿರ್ ಹುಸೇನ್, ಸೋಮ ಕೊರಮ್ಮ ಕ್ಯಾಂಪ್ ಸೇರಿದಂತೆ ಸರ್ಕಾರಿ ನೌಕರರು ಉಪಸ್ಥಿತರಿದ್ದರು. Sharanappa, N K S T V four news, Gangavathi.
ಕೂಡ ಯಾವ ರೀತಿಯಾಗಿ ಮ ಜನರಿಗೆ ಸರ್ವರ್ ಬಿಜಿ ಆಗಲಾರ್ದಂಗೆ ಅವ್ರ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಬೇಕು. ಮತ್ತು ಇವರು ಏನು ಕೇಳಿದಾರೆ ಅಂದರೆ, ಅವತ್ತು ಐವತ್ತು ವರ್ಷದಿಂದ ಏನು ಹೋಬಳಿಗಳಿದ್ದಾವೆ, ಆ ಹೋಬಳಿಗಳನ್ನು ಪುನರ್ವಿಂಗಡಣೆ ಮಾಡ್ಬೇಕಂತಕ್ಕಂಥದ್ದನ್ನು ನ್ಯಾಯವಾಗಿ ಇಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಜನಸಂಖ್ಯೆಗೆ ಅನುಗುಣವಾಗಿ ಏನು ಹೋಬಳಿಗಳು ಪುನರ್ವಿಂಗಡಣೆ ಆಗಬೇಕು. ಇನ್ನೂ ಸಾಕಷ್ಟು ಗ್ರಾಮಾಡಳಿತ ಅಧಿಕಾರಿಗಳು ನೇಮಕ ಆಗ್ತಾರೆ. ಜೊತೆಗೆ ಏನಾಗ್ತೈತೆ ಅಂದ್ರೆ ಜನರು ಕೂಡ ಕಡಿಮೆ ಸಂಖ್ಯೆಯಲ್ಲಿ ಅವ್ರ ಕೆಲಸಗಳನ್ನು ಮಾಡ್ಬೋದು ಅಂತಕ್ಕಂಥದ್ದು. ಹೀಗಾಗಿ ಇವನ್ನ ಯಾಕಂದ್ರೆ ಎಲ್ಲ ಸೌಲಭ್ಯಗಳು ಅಲ್ಲಿ ಆಗೋದ್ರಿಂದ ಜೊತೆಗೆ ಇನ್ನೊಂದು ಏನು ಇಟ್ಟಿದ್ದಾರೆ ಅಂದರೆ, ಏನಾದರೂ ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಒಂದು ಇದು ವಂಶಾವಳಿಯನ್ನು ತೆಗೆದುಕೊಂಡು ಹೋಗೋರಿಗೆ ಅವ್ರಿಗೇನಾದರೂ ಅಲ್ಲಿ ತೊಂದರೆ ಆತಂದರೆ ನಮಗೆ ಕೇಸ್ ಮಾಡ್ತಾರೆ, ಅದರಿಂದ ನಮ್ಮನ್ನು ಮುಕ್ತ ಮಾಡಿರಿ ಅಂತಕ್ಕಂಥದ್ದು ಇವರೊಂದು ಮನವಿ ಇಟ್ಟಿದ್ದಾರೆ. ಇದು ಯಾಕಂದರೆ ಅಲ್ಲಿ ಯಾರು ದಾಖಲೆ ಮಾಡೋಕೆ ಬಂದಿರ್ತಾರೆ, ಜನನ ಪ್ರಮಾಣ ಪತ್ರ ಆಗಿರ್ಬೋದು, ಜಾತಿ ಪ್ರಮಾಣ ಪತ್ರ, ವಂಶಾವಳಿ, ಅವ್ರ ಮೇಲೇನೂ ಕೂಡ ಕೇಸ್ ಆಗ್ಬೇಕಂತಕ್ಕಂಥದ್ದು ಇದು ಸತ್ಯ. ಯಾಕಂದರೆ ಅವರು ಏನು ಬರ್ಸಿರ್ತಾರೆ ಅವ್ರು ಇದನ್ನು ಬರಿತಾರೆ. ಹಾಗಾಗಿ ಈಗ ಸುಳ್ಳು ಏನಪ್ಪ ಅಂದ್ರೆ ಅವ್ರು ಯಾರೋ ಬೇರೆ ಜಾತಿ ಇರ್ತಾರೆ, ಎಸ್ ಸಿ ಅಂತ ಹೇಳ್ಬಿಡ್ತಾರೆ. ಅವಾಗ ಮತ್ತು ಇವ್ರು ಹೊಣೆಗಾರ ಆಗ್ತಾರೆ. ಎಸ್ ಸಿ ಸರ್ಟಿಫಿಕೇಟ್ ಬೇರೆ ಬೇರೆದವ್ರು ತೊಗೊಂಡ್ರೆ ಇವ್ರು ತಾ ಗ್ರಾಮಾಡಳಿತಾಧಿಕಾರಿ ತಹಸೀಲ್ದಾರ್ ಹೊಣೆಗಾರ ಆಗ್ತಾರೆ. ಹಾಗಾಗಿ ಅವರು ಕೂಡ ಯಾರು ನನ್ನ ಜಾತಿ ಪ್ರಮಾಣ ಪತ್ರ ತೊಗೊತೀನಿ ಅವ್ರ ಕಡೆಯಿಂದನೂ ಒಂದು ಏನಾದ್ರು ಟೈಮ್ ಬರ್ನ್ ಬರ್ಕೊಂಡು ಅವ್ರಿಗೂ ಕಾನೂನು ಕ್ರಮ ತಗೋಬೇಕಂತಕ್ಕಂಥದ್ದು ಇವರ ಒಂದು ಏನು ಮನವಿಯಲ್ಲಿದೆ. ಹೀಗಾಗಿ ಇವು ನ್ಯಾಯಯುತವಾದಂಥ ಮನವಿಗಳದು ಇವು ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಈಡೇರಿಸ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಕರೆ ನೀಡಿತು. ಅಂದು ಎಂಟು ದಿನಗಳ ಕಾಲ ನಾವು ಮುಷ್ಕರದಲ್ಲಿ ತೊಡಗಿ ಸರ್ಕಾರಕ್ಕೆ ನಮ್ಮ ಎಲ್ಲ ಬೇಡಿಕೆಗಳ ಕುರಿತು ಸವಿಸ್ತಾರವಾಗಿ ಮನದಂಡು ಮಾಡಿದರೂ ಕೂಡ ಇಲ್ಲಿಯವರೆಗೆ ನಮ್ಮ ಎಲ್ಲ ಬೇಡಿಕೆಗಳು ಕೇವಲ ಭರವಸೆಯಾಗಿ ಉಳಿದಿರ ಉಳಿದಿರುತ್ತದೆ. ಆದ್ರಿಂದ ಈ ಒಂದು ಎರಡನೇ ಹಂತದ ಮುಷ್ಕರವು ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳ ಮುಂಭಾಗದಲ್ಲಿ ಅನಿರ್ದಿಷ್ಟವಾದ ಮುಷ್ಕರಕ್ಕೆ ರಾಜ್ಯ ಸಂಘವು ಕರೆ ನೀಡಿರುವುದರಿಂದ ಈ ಒಂದು ಮೂರನೇ ದಿನದ ಮುಷ್ಕರವು ಇಂದು ಮಹಾ ಇಂದು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಹಮ್ಮಿಕೊಳ್ಳುತ್ತೇವೆ. ಸರ್ಕಾರವು ಈಗಲೂ ತಮಗೆ ಕಾಲಾವಕಾಶವಿದೆ. ದಯವಿಟ್ಟು ನಮ್ಮ ಎಲ್ಲ ಮೂಲಭೂತ ಸೌಕರ್ಯ ಹಾಗೂ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಹಾಗೂ ಇತರೆ ಸುಲಭವಾಗಿ ಪರಿಹ.
ಈಡೇರಿಸಬಹುದಾದ ಎಲ್ಲ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ನಮಗೆ ಸಾರ್ವಜನಿಕ ರಂಗದಲ್ಲಿ ಇನ್ನೂ ಉತ್ತೇಜನ ನೀಡಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ತಾವು ನಮಗೆ ಅನುಕೂಲತೆ ಮಾಡಿಕೊಡಬೇಕೆಂದು ಈ ಮೂಲಕ ಮತ್ತೆ ನಾನು ರಾಜ್ಯ ಸರ್ಕಾರಕ್ಕೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಕಂದಾಯ ಸಚಿವರಿಗೆ ವಿನಮ್ರತ ವಿನಮ್ರಪೂರ್ವಕವಾಗಿ ಮನವಿಯನ್ನು ಮಾಡ್ಕೊಂತಿದ್ದೇನೆ.
ಬಸವರಾಜ್ ಮ್ಯಾಗಳಮನಿ ಅಂತ ಹೇಳಿ ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರು. ನಾವು ಇವತ್ತಿನ ದಿವಸ ಗಂಗಾವತಿ ತಾಲೂಕಾ ಕಚೇರಿ ಮುಂದೆ ಹೋರಾಟ ಮಾಡ್ ಮಾಡಿರ್ತಕ್ಕಂಥ ಗ್ರಾಮಾಡಳಿತ ಅಧಿಕಾರಿಗಳ ಹೋರಾಟಕ್ಕೆ ನಮ್ಮ ಸಂಘದ ವತಿಯಿಂದ ಬೆಂಬಲವನ್ನು ವ್ಯಕ್ತಪಡಿಸಲು ನಾವು ಆಗಮಿಸಿದ್ದೇವೆ. ಇವರ ಬೇಡಿಕೆಗಳು ನ್ಯಾಯಯುತವಾಗಿದ್ದಾವೆ ಮತ್ತು ಜನಪರವಾದಂತಹ ವಿಚಾರಗಳನ್ನು ಇವರು ಒಂದು ಬೇಡಿಕೆಯಲ್ಲಿ ಇಟ್ಟಿದ್ದಾರೆ. ಅಂದರೆ ಎಲ್ಲಿ ನಮ್ಮ ಒಂದು ಕಚೇರಿಗೆ ವ್ಯವಸ್ಥೆಯನ್ನು ಮಾಡಬೇಕು, ಕೊಠಡಿಯನ್ನು ಒದಗಿಸಬೇಕು, ಜೊತೆಗೆ ಇವತ್ತು ಕಂಪ್ಯೂಟ್ರು, ಮೊಬೈಲು, ತಂತ್ರ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಕಚೇರಿಯನ್ನು ಮಾಡಬೇಕು ಅಂತಕ್ಕಂಥದ್ದು ಜನಪರವಾಗಿ. ಯಾಕಂದರೆ ಇವರು ತಲಾಟಿಗಳು ಎಲ್ಲಿ ನಾವು ಹಳ್ಳಿ ಒಳಗೆ ತಲಾಟೆಯರು ಎಲ್ಲದಾರಂದ್ರೆ ಆ ಊರಿಗೆ ಹೋಗ್ಯಾರ, ಈ ಊರಿಗೆ ಹೋಗ್ಯಾರ ಅಂತ ಇದನ್ನು ಹೇಳ್ತಿರ್ತಾರೆ. ಯಾವ ಊರಿಗೆ ಹೋಗ್ಯಾರ ಅನ್ನೋದು ಗೊತ್ತಾಗೋದಿಲ್ಲ. ಇವರು ನಿಜವಾಗಿ ಜನರ ಸಲುವಾಗಿ ವಿಚಾರ ಮಾಡಿದ್ದು. ಯಾಕಂದ್ರೆ ಇವ್ರಿಗೆ ಆದಂಥ ಒಂದು ಸ್ಥಾನ ಇತ್ತಂದರೆ ಆ ಕಚೇರಿಯಲ್ಲಿ ಕುಳಿತು ಏನು ಜನರಿಗೆ ಸೇವೆಯನ್ನು ಮಾಡಬೇಕಾದಂತ ಇವರು ಕೆಲಸ ಮಾಡ್ತಾರೆ. ಇವರಿಗೆ ಫರ್ನಿಚರ್ ಕೇಳ್ತಾರೆ, ಕೊಠಡಿಗಳನ್ನು ಕೇಳ್ತಾರೆ, ಮೊಬೈಲು, ಕಂಪ್ಯೂಟರು, ಯಾಕಂದರೆ ಜಾತಿ ಮತ್ತು ಬೇರೆ ಬೇರೆ ಇನ್ನಿತರ ದಾಖಲೆಗಳನ್ನು ಇವತ್ತು ಕಂಪ್ಯೂಟರ್ಕರಣಗೊಳಿಸಿರೋದ್ರಿಂದ ಅದನ್ನು ಈಡೇರಿಸಲು ಅವ್ರಿಗೆ ವ್ಯವಸ್ಥೆ ಮಾಡ್ಬೇಕಂತ ಕೇಳಿದ್ದಾರೆ. ಜೊತೆಗೆ ಏನಂದರೆ ತಂತ್ರ ತಾಂತ್ರಿಕ ಹುದ್ದೆಗಳಿಗೆ ಏನು ವೇತನವನ್ನು ನಿಗದಿ ಮಾಡಿದ್ದಾರೆ, ಆ ವೇತನವನ್ನು ನಮಗೂ ನೀಡ್ರಿ ಅಂತ ಹೇಳಿ ಒತ್ತಾಯ ಮಾಡ್ತಾರೆ. ಅದ್ರ ಜೊತೆಗೆ ಈಗ ವರ್ಗಾವಣೆ, ಯಾಕಂದರೆ ಗಂಡ ಹೆಂಡತಿ ಒಂದು ಕಡೆ ಇರ್ತಾರೆ, ತಂದೆ ತಾಯಿ ಒಂದು ಕಡೆ ಇರ್ತಾರೆ, ಅವರಿಗೆಲ್ಲ ಕುಟುಂಬದ ಒಂದು ಸಮಸ್ಯೆಗಳು ಇರ್ತವು. ಹಾಗಾಗಿ ವಿವಿಧ ಇಲಾಖೆಗಳಿಗೆ ಏನು ಮಾರ್ಗಸೂಚಿ ಮಾಡಿದ್ರೆ ಅದರಂತೆ ನಮಗೂ ಕೂಡ ವರ್ಗಾವಣೆಯಲ್ಲಿ ಮಾರ್ಗಸೂಚಿಯನ್ನು ಮಾಡಿರಿ ಅಂತಕ್ಕಂಥದ್ದು ನ್ಯಾಯಯುತವಾದ ಬೇಡಿಕೆಯನ್ನು ಇವರಿಟ್ಟಿದ್ದಾರೆ. ಜೊತೆಗೆ ಪೊಲೀಸರಿಗೆ ಏನು ಸಂಭಾವನೆಯನ್ನು ಕೊಡ್ತಿದ್ದಾರೆ, ಪೊಲೀಸರಿಗೆ ಕೊಡ್ತಕ್ಕಂಥ ಸೌಲಭ್ಯವನ್ನು ನಮಗೂ ಕೊಡಬೇಕು. ಯಾಕಂದರೆ ಇವರು ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇವರು ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ಬೇಕಾಗ್ತೈತಿ ಇವರು. ಅಂಥ ಸಂದರ್ಭದಲ್ಲಿ ನಮಗೂ ಏನಪ್ಪ ಅಂದ್ರೆ ಸಂಭಾವನೆ ಕೊಡ್ರಿ, ಜೊತೆಗೆ ನಮಗೆ ಜೀವ ಹಾನಿ ಆದಲ್ಲಿ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ರಿ ಅಂತಕ್ಕಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದ್ರ ಜೊತೆಗೆ ಪರಿಹಾ ಪ್ರಯಾಣ ಭತ್ಯೆ ಅಂದರೆ ಐದು ನೂರಿಂದ ಹಿಡಿದು ಐದು ಸಾವಿರ ರೂಪಾಯಿವರೆಗೂ ಕೊಡಬೇಕು ಅಂತ ಹೇಳಿ ಆ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಇವೆಲ್ಲ ನ್ಯಾಯಯುತವಾಗಿದ್ದಾವೆ. ಯಾಕಂದರೆ ಇವರು ಆಮೇಲೆ ತೋಟಗಾರಿಕೆ ಇಲಾಖೆಯವರು ಏನು ಕೆಲಸ ಮಾಡ್ತಾರೆ ಅಂತ ಗೊತ್ತಿಲ್ಲ ನಮಗೆ. ಈ ಬೆಳೆ ಏನಾದರೂ ಪರಿಹಾರ ಮಾಡಬೇಕು, ಪರಿಶೀಲನೆ ಮಾಡ್ಬೇಕಂದ್ರೆ ಇವ್ರನ್ನೇ ಬಳಸ್ತಾರೆ. ಹಾಗಾಗಿ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಏನದಲ್ಲ, ಅವರು ಕೂಡ ಇದನ್ನು ಒಪ್ಪಿಸ್ರಿ ಅವ್ರಿಗೆ ಅಂತ ಹೇಳಿ ಇವರು ಬೇಡಿಕೆ ಇಟ್ಟಿದ್ದಾರೆ. ಈ ಎಲ್ಲ ಬೇಡಿಕೆಗಳು ಜನರಿಗೆ ಪರವಾಗಿದ್ದಾವೆ. ಜನರು ಅಲ್ದಾಡಬಾರ್ದು, ನಾವು ಒಳ್ಳೆಯ ಸೇವೆಯನ್ನು ಮಾಡಬೇಕು. ಆಧಾರ್ ಇವತ್ತು ನೋಡ್ರಿ, ನಮ್ಮ ಮೊನ್ನೆ ದಿವಸ ಕೊಪ್ಪಳದಲ್ಲಿ ಹೋಗಿದ್ದೆ, ಕಾಟಗಿ ತಾಲೂಕು, ಗಂಗಾವತಿ ತಾಲೂಕು, ಯಲಬುರ್ಗ ತಾಲೂಕಿನಿಂದ ಆಧಾರ್ ಕಾರ್ಡು ಪಾಪ ಸಣ್ಣ ಮಕ್ಕಳು.